ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಗೃಹಲಕ್ಷ್ಮಿ ಯೋಜನೆಯ ಎರಡು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಕೊಡಲು ಬಂದಿದ್ದೀನಿ. ಏನಪ್ಪ ಇದು ಎರಡು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅಂತ ನೀವೇನಾದ್ರು ಕೇಳಿದ್ರೆ, ಇದು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಇರುತ್ತೆ ಪಕ್ಕದಲ್ಲಿ, ಅದನ್ನು ಒತ್ಬಿಡಿ, ವಿಡಿಯೋಗೊಂದು ಲೈಕ್ ಕೊಡಿರಿ. ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ನೀವೆಲ್ಲರೂ ಕಾಯ್ತಾ ಇದ್ದೀರಾ ಗೊತ್ತು. 15ನೇ ಕಂತಿನ ಹಣವರೆಗೂ ನಿಮ್ಮೆಲ್ಲರಿಗೂ ಸರಿಗೆ ಬಂದಿದೆ. ಎಷ್ಟೋ ಜನಕ್ಕೆ ಇನ್ನು 15ನೇ ಕಂತಿನ ಹಣ ಇನ್ನ ಬಂದಿಲ್ಲ. ನಿಮಗೂ ಏನಾದರೂ 15ನೇ ಕಂತಿನ ಹಣ ಬರದೇ ಇದ್ರೆ ಕಮೆಂಟಲ್ಲಿ ಕೂಡ ನಿಮ್ಮ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಥವಾ ಯಾವ ಜಿಲ್ಲೆಯಿಂದ ನೋಡ್ತೀರಾ ಹಾಗೂ ನಿಮಗೆ ಯಾವ ಕಂತಿನ ಹಣವರೆಗೂ ಸರಿಯಾಗಿ ಬಂದಿದೆ ಅಂತ ಕೂಡ ನಮಗೆ ತಿಳಿಸ್ಕೊಡಿ. ಗೃಹಲಕ್ಷ್ಮಿ ಯೋಜನೆ ಹಣ 10ನೇ ಕಂತಿನವರೆಗೂ ಎಲ್ಲ ಚೆನ್ನಾಗೇ ಬರ್ತಾ ಇತ್ತು. ಮಧ್ಯೆ ಮಧ್ಯೆ ಸ್ವಲ್ಪ ಮಟ್ಟಿಗೆ ಪೆಂಡಿಂಗ್ ಇಟ್ಕೊಂಡ್ರು. ಆಮೇಲೆ 11, 12 ಒಟ್ಟಿಗೆ ಬಿಟ್ಟರು. 13, 14 ಒಂದೊಂದು ಸ್ವಲ್ಪ ಮಟ್ಟಿಗೆ ಲೇಟ್ ಆಗ್ತಾ ಹೋಯ್ತು, ಡಿಲೇ ಕೂಡ ಆಗ್ತಾ ಹೋಯ್ತು. ಇವಾಗ 15ನೇ ಕಂತಿನ ಹಣವರೆಗೂ ಎಲ್ಲರಿಗೂ ರೀಚ್ ಆಗಿದೆ, ಎಲ್ಲರಿಗೂ ಕರೆಕ್ಟಾಗಿ ಕೂಡ ಹೋಗಿದೆ. 16ನೇ ಕಂತಿನ ಹಣಕ್ಕೆ ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇದ್ರ. ನಿಮಗೆ ಕೂಡ 15ನೇ ಕಂತಿನ ಹಣ ಕರೆಕ್ಟ್ವರೆಗೂ ಬಂದಿದೆ, 15ವರೆಗೂ ಎಲ್ಲ ಕಂತಿನ ಹಣ ನಿಮಗೆ ಸರಿಗೆ ಬಂದಿದೆ ಎಸ್ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಏನಪ್ಪ ಎರಡು ಹೊಸ ಅಪ್ಡೇಟ್ ಅಂದ್ರೆ, ಗೃಹಲಕ್ಷ್ಮಿ ಹಣನ ಹೆಣ್ಮಕ್ಳು ಯಾವ ಯಾವ ರೀತಿ ಬಳಸ್ಕೋತಾರೆ ಅಂತ ನೀವು ಇದ್ರಲ್ಲಿ ತಿಳ್ಕೊಬೇಕಾಗತ್ತೆ. ನೀವು ಕೂಡ ನಿಮ್ಮ ಗೃಹಲಕ್ಷ್ಮಿ ಹಣನ ಯಾವ ತರ ಬಳಸ್ತೀರಾ ಅಂತ ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. 16ನೇ ಕಂತಿನ ಹಣವರೆಗೂ ವೆಯ್ಟ್ ಮಾಡ್ತೀರಾ? 15ನೇ ಕಂತಿನ ಹಣನ ಈ ಅತ್ತೆ ಸೊಸೆ ಶಾರದಾ ಹಾಗೂ ಲಕ್ಷ್ಮಿ ಅವರು ಈ ಉತ್ತರ ಕರ್ನಾಟಕದಿಂದ ಬಂತಾರೆ. ಅವರು ಬಂದ್ಬಿಟ್ಟು ರೋಟರ್ ವೆಹಿಕಲ್ನ ಕೊಟ್ಟು ಮಾಡಿದ್ದಾರೆ. ಉಳುಮೆಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ರೋಟರ್ ವೇಟರ್ ವೆಹಿಕಲ್ನ ತಮ್ಮ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ. ಕೃಷಿಕರು ಇವರು, ಕೃಷಿಕ ಹಿನ್ನೆಲೆಯಿಂದ ಬರೋ ಈ ಫ್ಯಾಮಿಲಿ ಅವರ ಸಂಬಂಧ, ಅವರ ಏನೋಗೆ ಗಂಡ ಹಾಗೂ ಮಾವಾಗೆ ಅವರು ಒಂದು ಗಿಫ್ಟ್ನ ಕೊಟ್ಟಿದ್ದಾರೆ. 1 ಲಕ್ಷದವರೆಗೂ ಆಗುತ್ತೆ ರೋಟರ್ ವೇಟರ್ ಒಂದು ವೆಹಿಕಲ್ ಬಂದ್ಬಿಟ್ಟು. ಉಳುಮೆಗೆ ತುಂಬ ಅನುಕೂಲ ಆಗಲಿ, ಉಳುಮೆ ಮಾಡಲಿಕ್ಕೆ ಅವರು ಟ್ರ್ಯಾಕ್ಟರ್ಗೆ ಒಂದು ವೆಹಿಕಲ್ ಅಡ್ಜಸ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. 1 ಲಕ್ಷ ಬೆಲೆ ಬಾಳುವ ಈ ರೋಟರ್ ವೇಟರ್ ವೆಹಿಕಲ್ನ ಅವರು 48ರಿಂದ 50 ಸಾವಿರ ತಮ್ಮ ಹಣವನ್ನು ಕೂಡಿಸಿಟ್ಟು ಅವರು ಇದಕ್ಕೋಸ್ಕರ ಕೊಟ್ಟಿದ್ದ 50,000ದಷ್ಟು ಅವರು ಸಾಲವನ್ನು ಬ್ಯಾಂಕಿಂದ ಪಡೆದಿದ್ದಾರಂತೆ. ಹಾಗೂ ಒಂದು ವೃದ್ಧೆ ಏನ್ ಮಾಡ್ಯಾರೆ, ಒಂದು ವಯಸ್ಸಾಗಿದೆ ನಾನು ಏನೂ ಮಾಡಲ್ಲ ಅಂತ ಎಷ್ಟೋ ಜನ ಮೂಗು ಮುರಿತಾರೆ, ನಿಂಗೆ ವಯಸ್ಸಾಗಿದೆ ನೀನು ಏನು ದುಡಿಯೋಕ್ಕಾಗಲ್ಲ ಅಂತ ಜನ ಕೂಡ ಈಗಳಿತಾರೆ ಅಂತ ಅವರು ಒಂದು ತರಕಾರಿ ವ್ಯಾಪಾರವನ್ನ ಶುರು ಮಾಡ್ಯಾರೆ. ಈ ಗೃಹಲಕ್ಷ್ಮಿ ಹಣವನ್ನ ಉಳಿಸ್ಕೊಂಡು ನೀವು ಕೂಡ ನಿಮ್ಮ ಗೃಹಲಕ್ಷ್ಮಿ ಹಣನ ಯಾವ ರೀತಿ ಬಳಸ್ತಾ ಇದ್ರ, ಒಳ್ಳೇದಕ್ಕೆ ಉಪಯೋಗಿಸ್ತೀರಾ ಇಲ್ಲ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೂ ನಿಮಗೆ ಎಷ್ಟು ಕಂತಿನ ಹಣ ಸರಿಗೆ ಬಂದಿದೆ, ಎಷ್ಟು ಕಂತಿನ ಹಣ ನಿಮಗೆ ಸರಿಗೆ ಬಂದಿಲ್ಲ ಅಂತ ಕೂಡ ನಮಗೆ ತಿಳಿಸ್ಕೊಡಿ. 16ನೇ ಕಂತಿನ ಹಣ ನೀವೇಂದ್ರು ವೆಯ್ಟ್ ಮಾಡ್ತೀರಾ ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. 16ನೇ ಕಂತಿನ ಹಣ ನಿಮಗೆ ಡಿಸೆಂಬರ್ನಲ್ಲಿ ಬರೋಲ್ಲ, ಜನವರಿಯಲ್ಲಿ ಬರುತ್ತೆ. ಜನವರಿ ನೀವು ಇವಾಗಲೇ ಡಿಸೆಂಬರ್ 28 ಆಗಿದೆ, ಇನ್ನು 4ರಿಂದ 5ನೇ ದಿವಸದೊಳಗೆ ಡಿಸೆಂಬರ್ ಮುಗಿದೋಗುತ್ತೆ. ಜನವರಿ ಮೊದಲನೇ ವಾರದೊಳಗೆ, ಜನವರಿ 10ನೇ ತಾರೀಕೊಳಗೆ ನಿಮಗೆ 16ನೇ ಕಂತಿನ ಹಣಕ್ಕೆ ನಿಮಗೆ ಏನು ವೆಯ್ಟ್ ಮಾಡ್ತೀರಾ ಅವೆಲ್ಲ ಬರುತ್ತೆ ಅಂತ ಹೇಳ್ತಾ ಇದೆಲ್ಲ ಗೃಹಲಕ್ಷ್ಮಿ ಅಪ್ಡೇಟ್ ಆಗಿತ್ತು. ಇದೇ ರೀತಿ ನಿಮಗೆ ಫಸ್ಟ್ ಕ್ಲಾಸ್ ಆಗಿ ಪದೇ ಪದೇ ಕರೆಕ್ಟ್ ಟೈಮ್ಗೆ ಅಪ್ಡೇಟ್ ಬರಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ.